ಇವನು ನಮ್ಮ ನಮ್ಮ ತಮ್ಮ, ಇವನು ಬೀರಪ್ಪ ಅಂತ. ಇವನು ರಾಜ್ಯೋತ್ಸವ ಬಂದಿದ್ದು, ಇವಾಗ ಡ್ಯಾನ್ಸ್ ಮಾಡ್ತಾ ಇದ್ದ. ಹಿಂದಿಂದ ಬಂದು ಪೊಲೀಸ್ ಅವನು ಬಡ್ದ್ಬಿಟ್ಟಾನ ಇಲ್ಲಿಗೆ. ಈ ಸ್ಟಿಚಸ್ ಬಿದ್ದಿದೆ ಇಲ್ಲಿ ಲಾಂಗ್ ಭಾಳಷ್ಟು. ಇಲ್ಲೇ ಚೆನ್ನಮ್ಮ ಸರ್ಕಲ್ ಹತ್ರ ರೀ.
ಎಲ್ಲಿಯವ್ರಣ್ಣ ಅವ್ರು?
ಗೊತ್ತಿಲ್ಲ ರೀ.
ಅಂದ್ರೆ ಏನೇನು ತೊಗೊಂಬಂದಿದ್ರು ಅವ್ರು?
ಚಾಕು ಇತ್ತು, ಒಟ್ಟು ಚಾಕು ಇತ್ರ ಅವ್ರ ಕಡೆ, ಮತ್ತೇನು ಗೊತ್ತಿಲ್ಲ ಸರ್.
ಚಾಕು ಅಂದೈತಿ. ನೀವು ಎಷ್ಟು ಜನ ಇದ್ರಿ?
ನಾವು ಇಬ್ಬರು ಮೂರು ಮಂದಿ ಇದ್ದು ಸರ.
ಹಾ ಹಾ, ನೀವ್ ಏನ್ ಮಾಡತ್ತಿದ್ರಣ್ಣ?
ನಮ್ಮ ನಮ್ಮ ಗಾಡಿ ಮುಂದರ ಇದು.
ಅವ್ರ ಏನ್ ಮಾಡಿದ್ರು?
ನಾವು ಏನ್ ಮಾಡ್ ನಾವು ಸಾಯ ನಿಂತು ಸರ.
ಹಾ
ನನ್ನ ದೋಸ್ತನ ಜಗ್ಗಿ ಬಡಕತ್ರಿ, ನಾ ಅವ್ನ್ ಕರ್ಕೊಂಡ್ ಬರಾಕತ್ತೀನಿ ರೀ.
ಹಾ,
ಕರ್ಕೊಂಡ್ ಬರ್ದ ಮುಂದೆ ಹಿಂದಿನ ಚಾಕು ಹಾಕ್ಬಿಟ್ರ ನೋಡ್ರಿ ಸರ್.
ಹೌದಾ? ಎಲ್ಲಿಯವ್ರಣ್ಣ ಅವ್ರು?
ಎಲ್ಲಾರು ಗೊತ್ತಿಲ್ಲ ಸರ್.
ಹಾ, ಅಂದ್ರೆ ಇದು ಇದು ಎಲ್ಲಿ ಆಗಿತ್ತಣ್ಣ ಇದು?
ನಮ್ಮ ಒಟ್ಟು ಏಳು ಎಂಟು ಮಂದಿ ಹಾಕ್ಯಾರ ಸರ್.
ಹಾ, ಈಗ ನೀವು ನೀವೆಲ್ಲ ದೋಸ್ತ್ರಣ್ಣ?
ನಾವು ದೋಸ್ತರು.
ಎದಕ್ ಬಂದಿರಣ್ಣ ಇಲ್ಲಿ?
ನಮ್ಮ ಗಾಡಿ ಐತ್ರಿ ಸರ್, ಗಲ್ಲಿದ ನೆಹರುನಗರ್ದು.
ಹಾ, ನೀವು ಗಾಡಿ ಇದಕ್ ಬಂದಿದ್ರಿ, ರಾಜ್ಯೋತ್ಸವಕ್ಕೆ ಬಂದಿದ್ರಿ ನೀವು?
ಹಾಂ ರೀ, ರಾಜ್ಯೋತ್ಸವ ರೀ ಸರ.
ಹಾ
ನಮ್ದು ರಾಜ್ಯೋತ್ಸವ ಗಾಡಿ ಬಂದಿರ್ತೈತ್ರಿ ಉದಾರ.
ಎಲ್ಲಿ ಎಲ್ಲಿ ಆಗಿತ್ತು ಎಕ್ಸಾಕ್ಟ್ ರೀ?
ನಮ್ದು ಇದು ಇದ್ರ ಇದು ಸ್ಕೈ ಝೋನ್ ಮುಂದೆ ಸಿಗ್ನಲ್ ಇಲ್ಲ ಸರ್ ಅದು.
ಹಾ, ಎಷ್ಟ್ ಜನ ಇದ್ರಣ್ಣ ಅವ್ರು?
ಆ ಸರ್ ಸರ್ಕಲ್ದಾಗ ಹತ್ತು ಹನ್ನೆರಡು ಮಂದಿ ಇದ್ರು ಸರ್ ಅವ್ರು.
ಎಷ್ಟು ಜನ ಇದ್ರಿ ನೀವು?
ಅವ್ರ
ಹಾಂ ರೀ.
ಹಾ ಹಾ
ಹಾ, ಈಗ ಎಷ್ಟ್ ಜನಕ್ಕ ನೀವು ಎಷ್ಟ್ ಜನ ಅಡ್ಮಿಟ್ ಆಗಿರಣ್ಣ ಒಟ್ಟಿಗೆ?
ಟೋಟಲ್ ನೀವು ಎಷ್ಟು ಜನ ಇದ್ರಿ?
ಒಟ್ಟು ಎಂಟು ನಾವು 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 ಎಂಟು ಮಂದಿ, ನಾವು ಮೂರ್ನಾಲ್ಕು ಮಂದಿ ಇದ್ವಿ ಸರ.
ಹಾ,
ನಮ್ ನಮ್ದೇ ಗಾಡಿ ಗಾಡಿ ಅದು ಎಲ್ಲ, ನಾವು ಎಲ್ಲ ಇದ್ದು ರೀ. ನಮ್ಮ ಗಲ್ಲಿ ಗಾಡಿ ಮುಂದೆ ಜಗಳ ಮಾಡಿದ್ರಂದ್ರೆ ಬಿಡ್ಸಕ್ ಹೋದ್ರಿ ಸರ್. ನಾವು ನಾವು ಬಿಡ್ಸಕ್ ಹೋಗಂದ್ಲೆ ನಮ್ಮನ್ನ ಬರ್ದಾರ ನೋಡ್ರಿ.
ನಿಮ್ಮ ಹೆಸರು ಏನಣ್ಣ?
ನನ್ನ ಹೆಸರು ರಾಘವೇಂದ್ರ ಯಮನಪ್ಪ ಒಕ್ಕುಂದ.
ಓಕೆ.